ಕೋಲಾರ ತಾಲೂಕಿನ ಅರಾಭಿ ಕೊತ್ತನೂರು ಗೇಟ್ನಲ್ಲಿರುವ ಶನಿ ಮಹಾತ್ಮನ ದೇವಸ್ಥಾನದಲ್ಲಿ ಶುಕ್ರವಾರ ಹೊಸ ಉತ್ಸವ ಮೂರ್ತಿ ಸಂಪ್ರೋಕ್ಷಣೆ ಮತ್ತು ಜೀರ್ಣೋದ್ಧಾರದ ವಾರ್ಷಿಕೋತ್ಸವ ಅದ್ದೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಕುಂಭಾಭಿಷೇಕ, ಹೋಮ, ಹವನ, ಪ್ರಾಕಾರೋತ್ಸವ ನೆರವೇರಿತು. ದೇವಾಲಯದ ಟ್ರಸ್ಟಿ ಜೆಕೆ ನಾರಾಯಣ ಶೆಟ್ಟಿ ಮಾತನಾಡಿ, 2002ರಲ್ಲಿ ದೇಗುಲ ಸ್ಥಾಪನೆಯಾಗಿದ್ದು ಕಳೆದ ವರ್ಷ ಜೀರ್ಣೋದ್ಧಾರ ನಡೆಯಿತು. ಹೀಗಾಗಿ ಇದೀಗ ಪ್ರಥಮ ವಾರ್ಷಿಕೋತ್ಸವ ನಡೆಸಲಾಗುತ್ತಿದ್ದು, ಬೇಡಿ ಬಂದಂತಹ ಭಕ್ತರನ್ನ ದೇವರು ಕಾಪಾಡುವ ಮೂಲಕ ಒಳ್ಳೆಯದನ್ನ ಮಾಡುತ್ತಿದ್ದು, ಸಂಕಲ್ಪ ಮಾಡಿಕೊಂಡ 48 ದಿನದಲ್ಲಿ ಕೋರಿಕೆ ಈಡೇರುತ್ತಿದೆ ಎಂಬುದು ಭಕ್ತರ ಆಶಯವಾಗಿದೆ. ಶ್ರಾವಣ ಮಾಸದಲ್ಲಿ ಪ್ರತಿ ವಾರ ಅಭಿಷೇಕವಿದ್ದು, ಕಡೆ ವಾರ ಸಾವಿರಾರು ಮಂದಿಗೆ ಅನ್ನದಾನ ನಡೆಯುತ್ತೆ. ಕಾರ್ತಿಕ ಮಾಸದಲ್ಲಿ ಲಕ್ಷ ದೀಪೋತ್ಸವವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಆಂಧ್ರ, ತಮಿಳುನಾಡಿನಿಂದಲೂ ಕೂಡ ಸಹಸ್ರಾರು ಭಕ್ತರು ಆಗಮಿಸುತ್ತಾರೆ ಅಂತ ತಿಳಿಸಿದ್ರು. ಮುಖಂಡರಾದ ಸೊನ್ನೇಗೌಡ, ಜಯರಾಮೇಗೌಡ, ಕಿಟ್ಟಪ್ಪ, ರಾಮೇಗೌಡ, ವೆಂಕಟೇಶಪ್ಪ, ಚಂದ್ರಶೇಖರ ಗೌಡ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ದಾಳಿಮೀರಸಫಲೋದಕೇನ ಸ್ನಪಯಾಮಿ. ಯಾ ಪರಿಧೇಯ ಅಫಲ ಅಪುಷ್ಪ.
ಅನಾಥ ರಕ್ಷಕ ಗೋವಿಂದ, ಆಪದ್ ಬಾಂಧವ ಗೋವಿಂದ, ಗಣಪತಿ ಪಾದಾರವಿಂದಗಳಿಗೆ ಗೋವಿಂದ, ಜ್ಯೇಷ್ಠಾದೇವಿ ಪಾದಾರವಿಂದಗಳಿಗೆ ಗೋವಿಂದ, ಶನಿ ಮಹಾತ್ಮನ ಪಾದಾರವಿಂದಗಳಿಗೆ ಗೋವಿಂದ, ಆದಿತ್ಯಾದಿ ನವಗ್ರಹಗಳ ಪಾದಾರವಿಂದಗಳಿಗೆ ಗೋವಿಂದ, ಅಯ್ಯಪ್ಪ ಸ್ವಾಮಿ ಪಾದಾರವಿಂದಗಳಿಗೆ ಗೋವಿಂದ, ಸೋಮನಾಥೇಶ್ವರ ಸ್ವಾಮಿ ಪಾದಾರವಿಂದಗಳಿಗೆ ಗೋವಿಂದ.